Audio Jungle.
ತೂಬಗೆರೆಯಲ್ಲಿ ದಸರಾ ಮಾದರಿ ಆನೆ ಅಂಬಾರಿ, ಆನೆ ಮೇಲೆ ಕುಳಿತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಚಾವಡಿ ಗಣಪ. ತಾಲೂಕಿನ ತೂಬಗೆರೆಯಲ್ಲಿ ದಸರಾ ಮಾದರಿ ಆನೆ ಅಂಬಾರಿಯಲ್ಲಿ ಚಾವಡಿ ಗಣಪತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಕೇವಲ ಹೋಬಳಿಯಷ್ಟೇ ಅಲ್ಲದೆ ದೊಡ್ಡಬಳ್ಳಾಪುರ ಹಾಗೂ ದೇವನಹಳ್ಳಿ ತಾಲೂಕಿನ ವಿವಿಧ ಭಾಗಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ವಿಜೃಂಭಣೆಯಿಂದ ನಡೆದ ಕಾರ್ಯಕ್ರಮವನ್ನ ಕಣ್ತುಂಬಿಕೊಂಡರು. ತೂಬಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಪ್ಪ ಅಲಿಯಾಸ್ ಕಿಟ್ಟಿ ಮಾತನಾಡಿ, ತೂಬಗೆರೆ ಚಾವಡಿ ಗಣೇಶೋತ್ಸವ ಸಮಿತಿಯವರು ಮೊದಲ ಬಾರಿಗೆ ತೂಬಗೆರೆಯ ಇತಿಹಾಸದಲ್ಲೇ ದಸರಾ ಮಾದರಿ ಆನೆ ಅಂಬಾರಿ ಮೆರವಣಿಗೆಯನ್ನು ಆಯೋಜಿಸಿದ್ದು, ಇದು ಊರಿನ ಸಾಂಸ್ಕೃತಿಕ ಇತಿಹಾಸದಲ್ಲಿ ಇದೊಂದು ಸ್ಮರಣೀಯ ಕಾರ್ಯಕ್ರಮವಾಗಿದೆ. ಮುಂದಿನ ದಿನಗಳಲ್ಲಿ ಗ್ರಾಮದ ಬೀದಿ ಬೀದಿಗಳಲ್ಲಿ ಒಂದೊಂದು ಗಣಪತಿ ಕೂರಿಸುವ ಬದಲು ಗ್ರಾಮಕ್ಕೆಲ್ಲ ಒಂದೇ ಗಣಪತಿ ಕೂರಿಸಿದ್ರೆ ಉತ್ತಮ. ಮನೆ ಮಟ್ಟಕ್ಕೆ ಚಿಕ್ಕ ಗಣಪತಿ ಇರಲಿ, ಆದರೆ ಗ್ರಾಮಕ್ಕೆ ಒಂದೇ ಗಣಪತಿ ಇರಲಿ. ಹಲವಾರು ತಿಂಗಳುಗಳಿಂದ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸುವ ಮಧು ಮತ್ತು ತಂಡದವರಿಗೆ ಶುಭವಾಗಲಿ ಎಂದು ಹೇಳಿದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಅವರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅಂಬಾರಿ ಮೆರವಣಿಗೆಗೆ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ನಾದಸ್ವರ ಕಲಾ ತಂಡಗಳು ನಡೆದಿದ್ದ ಭಕ್ತರ ಗಮನ ಸೆಳೆದವು. ಈ ಕುರಿತು ವಕೀಲರು ಜಿಲ್ಲಾ ಬಿಜೆಪಿ ಪ್ರಮುಖರಾದ ಆರ್ ಪ್ರತಾಪ್ ಮಾತನಾಡಿ, ಮೆರವಣಿಗೆಯ ಹಾಗೂ ವಿಸರ್ಜನೆಗಾಗಿ ಅಗತ್ಯವಾದ ಸರ್ಕಾರದ ಎಲ್ಲಾ ಅನುಮತಿಗಳನ್ನು ಪಡೆದುಕೊಳ್ಳಲು ಹರಸಾಹಸ ಪಟ್ಟಿದ್ದೇವೆ. ಕಾರ್ಯಕ್ರಮ ಯಶಸ್ವಿಯಾಗಲು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಧೀರಜ್ ಮುನಿರಾಜು, ದೇವನಹಳ್ಳಿ ಶಾಸಕರಾದ ಕೆಎಚ್ ಮುನಿಯಪ್ಪ ಅವರು ಹಾಗೂ ಸಮಾಜ ಸೇವಕರು ಬಿಜೆಪಿ ಪಕ್ಷದ ಮುಖಂಡರಾದ ಅಮರೇಶ್ ಗೌಡರು ಸಹಕಾರ ನೀಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿರುವ ಎಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ತೂಬಗೆರೆ ಹೋಬಳಿ ಇತಿಹಾಸದಲ್ಲಿ ಈ ಥರ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮ ಆಗಿರಲಿಲ್ಲ. ನಾವೆಲ್ಲ ಮೈಸೂರಲ್ಲಿ ನೋಡ್ತಾಯಿದ್ವಿ, ಮೈಸೂರು ದಸರಾ ಅಂಬಾರಿ ಆನೆ ಬರುವಂಥದ್ದು ಮೈಸೂರಲ್ಲಿ ನೋಡ್ತಾಯಿದ್ವಿ. ಇವತ್ತು ತೂಬಗೆರೆಯಲ್ಲಿ ಚಾವಡಿ ಗಣೇಶನ ಹೊತ್ತಿರುವಂಥ ಅಂಬಾರಿ ಆನೆನ ನಾವು ಲೈವಲ್ಲಿ ನೋಡುವಂಥ ಅವಕಾಶನ ಚಾವಡಿ ಗೆಳೆಯರ ಬಳಗದ ವತಿಯಿಂದ ತೂಬಗೆರೆ ಮಧು ಮತ್ತು ಅವರ ಸ್ನೇಹಿತರ ಬಳಗದವರು ತೂಬಗೆರೆಗೆ ಗಣೇಶನ ಆನೆಯಲ್ಲಿ ಮೆರವಣಿಗೆ ಮಾಡಬೇಕು, ಅಂಬಾರಿಯಲ್ಲಿ ಕುಂಡ್ರಿಸ್ಕೊಂಡು ಮೆರವಣಿಗೆ ಮಾಡಬೇಕು ಅಂತೇಳಿ, ಆ್ಯಕ್ಚುಲಿ ಇದನ್ನ ಹೇಳ್ಬೇಕಂದ್ರೆ ಜೂನಲ್ಲಿ ಈ ವಿಚಾರವಾಗಿ ಮೂರು ತಿಂಗಳ ಹಿಂದೆಯೇ ಅವರು ಪರ್ಮಿಷನ್ಗೆ ಅಪ್ಲೈ ಮಾಡ್ಕೊಳ್ತಾರೆ. ಅಪ್ಲೈ ಮಾಡಿಕೊಂಡು ಎಲ್ಲ ಕಡೆ ಓಡಾಡಿದಾಗ ಆನೆ ತುಮಕೂರು ಬಂದು ಮಠದ್ದು, ತುಮಕೂರು ಮಠದ್ದು ಆನೆ, ಅದಕ್ಕೆ ಪರ್ಮಿಷನ್ ಬೇಕಾಗಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ, ಎಸ್ ಪಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಮತ್ತು ತಹಸೀಲ್ದಾರ್ ಪರ್ಮಿಷನ್ಗಳು ಎಲ್ಲ ಬೇಕಾಗಿತ್ತು. ಈ ವಿಚಾರವಾಗಿ ಮೊದಲನೇದಾಗಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕ್ಲಿಯರೆನ್ಸ್ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಮಧುವ್ರ ಬ್ಯಾಚವರು ರಾತ್ರಿ ಹಗಲು ಕಷ್ಟ ಬಿದ್ದು ಹಗಲಿರುಳು ಎನ್ನಂಗೆ ಪ್ರತಿಯೊಬ್ಬರ ಆಫೀಸ್ಗಳಿಗೂ ಹೋದಾಗ ಕೆಲವು ಕೆಲವು ಸಮಸ್ಯೆಗಳು ಅಲ್ಲಿ ಉದ್ಭವ ಆಗ್ತಿದ್ವು. ಏನಂತ ಅಂದರೆ, ಈಗ ನಿಮ್ಮ ಹೋಬ್ಳಿಗೆ ಕೊಟ್ಟರೆ ಅಂದರೆ ಪ್ರತಿಯೊಬ್ಬರು ಕೊಳ್ತಾರೆ, ಆನೆದು ಹೋದಂಥ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಂದ ನಮಗೆ ಸಮಸ್ಯೆ ಆಗ್ತದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಮಸ್ಯೆ ಆಗ್ತದೆ, ಲಾ ಆ್ಯಂಡ್ ಆರ್ಡರ್ ತೊಂದರೆ ಆಗುತ್ತೆ. ಆನೆನ ಅಲ್ಲಿ ಸ್ಥಳದಲ್ಲಿ ಹೋದಾಗ ಅಲ್ಲಿ ಕ್ರೌಡ್ ಜಾಸ್ತಿ ಆದರೆ ಆನೆನಾದರೂ ಅಲ್ಲಿ ಜಾಸ್ತಿ ಬೇರೆ ಥರ ವರ್ಣ ತಗ ತೊಗೊಂಡ್ರು ಅಂದರೆ ಅದು ಸಮಸ್ಯೆ ಆಗ್ತದೆ. ಅದೆಲ್ಲ ಸಮಸ್ಯೆಗಳು ನೋಡಿ ಪರ್ಮಿಷನ್ ಕೊಡೋದು ಭಾಳ ಕಷ್ಟ ಅಂತ ಹೇಳಿದಾಗ ಅದಕ್ಕೆ ಸಂಬಂಧಪಟ್ಟಂಗೆ ದೊಡ್ಡವ್ರ ಮುಖಾಂತರ ಯಾವುದೇ ರೀತಿ ಯಾವುದೇ ತೊಂದರೆ ಆಗ್ದಂಗೆ ನಾವು ನೋಡ್ಕೊಳ್ತೀವಿ, ಬಂದೋಬಸ್ತ್ ಮಾಡ್ಕೊಳ್ತೀವಿ, ನೀವು ಕಾನೂನುಬದ್ಧವಾಗಿ ಏನೇನಿದೆ ಎಲ್ಲ ಕಂಡೀಷನ್ಗಳನ್ನು ಹಾಕಿ ತಾವು ಯಾವ ರೀತಿ ಪರ್ಮಿಷನ್ ಕೊಡ್ತೀರಾ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಪರ್ಮಿಷನ್ ಕೊಡ್ತೀರಾ, ಯಾವ ಕಂಡೀಷನೊಳಗೆ ಪರ್ಮಿಟ್ ಪರ್ಮಿಷನ್ ಕೊಡ್ತೀರಾ, ಅದಕ್ಕೆಲ್ಲ ಬದ್ಧವಾಗಿರ್ತೀವಿ ಅಂತ ಹೇಳಿದ್ದಕ್ಕೆ ಅವರು ಪರ್ಮಿಷನನ್ನು ಫೈನಲ್ಲಾಗಿ ಎರಡು ದಿವಸದಿಂದ, ಈ ಕಾರ್ಯಕ್ರಮಕ್ಕೆ ಎರಡು ದಿವಸದಿಂದ ಎಲ್ಲ ರೀತಿಯಾದಂಥ ಪರ್ಮಿಷನ್ಗಳು ಕನ್ಫರ್ಮ್ ಆಗಿ ಆನೆ ಇವತ್ತು ತರಿಸೋದಕ್ಕೆ ರಾ ಅಂಬಾರಿ ಮೇಲೆ ಮೆರವಣಿಗೆ ಮಾಡೋದಕ್ಕೆ ತೂಬಗೆರೆ ಬೀದಿಗಳಲ್ಲಿ ಪರ್ಮಿಷನನ್ನು ಸಿಕ್ತು.
ಅದಕ್ಕಿರುವಂಥ ಕೆಲಸಗಳು ಮಾಡಬೇಕು, ಯಾರು ಮಾಡೋಕ್ಕಾಗಲ್ಲ ಅಂತಾರೋ ಅದನ್ನು ಮಾಡಬೇಕು ಅನ್ನೋ ಒಂದು ಛಲ, ಮಾಡಬೇಕು ಅನ್ನೋ ಒಂದು ಉತ್ಸಾಹ ಅಂತ ಒಂದು ದಿಟ್ಟ ನಿರ್ಧಾರ ತಗೊಂಡು ಮಾಡಿದ್ದೀವಿ. ಇದು ನಾನೊಬ್ಬನೇ ಮಾಡಿದ್ದೆ ಅಂತಲ್ಲ, ಇದ್ರ ಹಿಂದೆ ತುಂಬ ಜನಗಳ ಶ್ರಮ ಇದೆ, ಎಲ್ಲ ಪಾರ್ಟಿಯವ್ರ ಶ್ರಮ ಇದೆ, ಎಲ್ಲ ಹಿರಿಯ ಅಧಿಕಾರಿಗಳ ಶ್ರಮ ಇದೆ. ಕರ್ನಾ ಇದು ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಎಲ್ಲ ಯುವಕರು ಊರು ತೂಬಗೆರೆಯಲ್ಲಿ ಈ ಗಣೇಶೋತ್ಸವಕ್ಕೆ ಎಲ್ಲರೂ ಒಟ್ಟಾಗಿ ದುಡಿದಿದ್ದಾರೆ. ಎಲ್ಲ ಅಧಿಕಾರಿಗಳ ಸಹಕಾರ ಸಿಕ್ಕಿದೆ, ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, ಒಂಥರ ಅರಣ್ಯ ಇಲಾಖೆ ಇರ್ಬೋದು, ಆಮೇಲೆ ನಮ್ಮ ಮುನಿಯಪ್ಪ ಸಾಹೇಬರು ಇರ್ಬೋದು, ನಮ್ಮ ಅಂಬರೀಷ್ ಗೌಡರು, ನಮ್ಮ ಪ್ರತಾಪು, ನಮ್ಮ ರಂಗಪ್ಪನವರು, ನಮ್ಮ ಎಸ್ ಆರ್ ಮುನ್ರಾಜ್ ಅವರು, ನಮ್ಮ ಇನ್ನು ಎಲ್ಲ ಕಾರ್ಯಕರ್ತರು, ಎಲ್ಲ ಹಿರಿಯ ಮುಖಂಡರು, ಎಲ್ಲ ನಮ್ಮ ರವಿ ಸಿದ್ದಪ್ಪನು ಅವರು, ಎಲ್ಲ ಎಲ್ಲ ಸ್ನೇಹಿತರು, ನಮ್ಮ ಮಧು ಮತ್ತು ಟೀಮ್, ಏನು ಮಧು ಮತ್ತು ಟೀಮು ಇದು ಚಾವಡಿ ಗಣೇಶ ಮಾಡ್ತಾ ಇದ್ದಾರಲ್ಲ, ಒಂದು ತಿಂಗಳಿಂದ ಅವ್ರು ಊಟ ನಿದ್ದೆನೂ ಮಾಡಿಲ್ಲ, ಅಷ್ಟು ಕಷ್ಟ ಬಿದ್ದು ಮಾಡಿದ್ದಾರೆ. ಅವರ ಒಂದು ಪರಿಶ್ರಮಕ್ಕೆ ಒಂದು ಬೆಲೆ ಸಿಕ್ಕಿದೆ. ಈ ಥರ ಒಗ್ಗಟ್ಟಾಗಿ ಮಾಡಿದ್ರೆ ಈ ಥರ ಎಲ್ಲ ಕಾರ್ಯಕ್ರಮಗಳು ಮಾಡ್ಬೋದು ಅನ್ನೋದಕ್ಕೆ ಒಂದು ನಿರೂಪಣೆ. ನಾನು ಹೇಳೋದೇನಂತಂದರೆ, ಮಾಡಿ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಗಣೇಶನಿಡಿ, ಬಟ್ ಊರಿಗೊಂದು ಗಣೇಶ ಮಾಡಿ, ಊರಿಗೊಂದು ಗಣೇಶ, ಮನೆಗೊಂದು ಗಣೇಶ ಆದರೆ ಈ ಥರ ಕಾರ್ಯಕ್ರಮಗಳು ಸಾವಿರಾರು ಬರ್ತವೆ, ಎಲ್ಲರೂ ಮುಂದೆ ಬರ್ತಾರೆ, ಎಲ್ಲರಿಗೂ ಸಂತೋಷ ಆಗುತ್ತೆ. ಈ ರೀತಿ ವಿಜೃಂಭಣೆಯಿಂದ ಮಾಡಿದಾಗ ನಮ್ಮ ಒಂದು ಹಿಂದುತ್ವ, ನಮ್ಗೇನೊಂದು ಸನಾತನ ಧರ್ಮ ಅಂತ ಏನು ಹೇಳ್ತೀವೋ ಅದನ್ನು ಕಾಪಾಡ್ಕೊಂಡು ಹೋಗ್ಬೋದು. ಧರ್ಮ ಉಳಿದ್ರೆ ದೇಶ ಉಳಿತದೆ, ದೇಶ ಉಳಿದ್ರೆ ನಾವು ಉಳಿತೀವಿ. ಸೊ ಹಾಗಾಗಿ ಒಗ್ಗಟ್ಟಾಗಿ ಎಲ್ಲರೂ ಮಾಡ್ರಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಿಗೂ ಕೇಳ್ಕೊತೀನಿ. ಕೃಷ್ಣಪ್ಪ ಅಂತ.
ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂಥ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೆರೆಯಲ್ಲಿ ಇವತ್ತು ವಿಶೇಷವಾಗಿ ಅಂದರೆ ಬಹಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನು ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೆರೆಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನು ತರಿಸಿ ಇವತ್ತು ಅದರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡೋಂಥ ಕೆಲಸ ಆಗ್ತಾ ಇದೆ.
ಸರ್ ಬ
ಈಗ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ಅನ್ನೋದು ಪಕ್ಷ. ಆಮೇಲೆ ಇವತ್ತು ನೀವೆಲ್ಲರೂ ಕೇಳಿದ್ದೀರಾ, ಮುಸ್ಲಿಂ ಬಾಂಧವರು ಒಂದು ಮಾತು ಹೇಳ್ತಾ ಇದ್ದಾರೆ, ನೀವು ಹಿಂದೂಗಳನ್ನ ಏನಾದ್ರೂ ಆ ಒಂದು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಬಿಟ್ಕೊಂತೀರಾ ಅಂದ್ರೆ ನಮ್ಗೆ ಈ ತರ ಗೌರ್ಮೆಂಟೇ ಬೇಡ ಅಂತ ಹೇಳೋದನ್ನ ತಾವೇ ಮಾಧ್ಯಮ ಮುಖಾಂತರ ನೋಡಿಸ್ತಾ ಇದ್ದೀರಾ. ಹಾಗಾಗಿ ಅವ್ರು ಮಾಡಿದ್ದು ಸರಿನೋ ತಪ್ಪು ಅಂತ ಇವತ್ತು ನಾವ್ಯಾರು ಹೇಳೋದು ಬೇಡ, ಕರ್ನಾಟಕ ಜನತೆ ಹೇಳ್ತಾ ಇದ್ದಾರೆ. ಅದು ನಿಮಗೂ ಕೂಡ ಈಗಾಗಲೇ ಅದರ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ.
ಸರ್ ವ್ಯಕ್ತಿಗತವಾಗಿ.